Hello, hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಚಿರು ಎದ್ದಿದ್ದಾನೆ, ಎದ್ದು ಆಟ ಆಡ್ತಾ ಇದ್ದಾನೆ. ಈಗ ಆಲ್ರೆಡಿ ಸಮಯ ಏಳುವರೆ ಗಂಟೆ ಆಗಿದೆ. ನೋಡಿ, ಅಲ್ಲಿ ಹಾಯ್ ಮಾಡ್ತಾ ಇದ್ದಾನೆ. ಇವಾಗ ಟೈಮ್ ಆಲ್ರೆಡಿ ಆಗೋಗಿದೆ. ನೋಡಿ, ನನ್ನ ಮಗಳು ಇನ್ನು ಮಲ್ಕೊಂಡಿದ್ದಾಳೆ. ಸಂಡೇ ಅಂತ ನಾವು ಕೂಡ ಎಬ್ಸಿಲ್ಲ. ಇವಾಗ ನಾನು ಬೆಳಗ್ಗೆ ಎದ್ದ ತಕ್ಷಣ ಗಂಜಿ ಮಾಡಿ ಕುಡಿಯೋದಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇದು ಗಂಜಿ ಬಂದು ಮೆಂತ್ಯ, ರಾಗಿ, ಜೋಳ, ಗೋಧಿ, ಅಕ್ಕಿ ಇದನ್ನೆಲ್ಲನೂ ನಾನು ಮಿಲ್ ಮಾಡಿಸಿ ಇದನ್ನು ಡೈಲಿ ಬೆಳಗ್ಗೆ ಟೈಮ್ನ ನಾನು ಮನೆಯವರೆಲ್ಲರೂ ಕುಡಿತೀವಿ. ಇದನ್ನು ನಾನಿವತ್ತು ಸಂಡೇ ಆಗಿರೋದ್ರಿಂದ ಮನೇಲಿ ನಾಲ್ಕು ಜನಕ್ಕಾಗತ್ತೆ ಅಂತ ಒಂದು ನಾಲ್ಕು ಸ್ಪೂನ್ ಆಗುವಷ್ಟನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇದನ್ನು ಕುಡಿಯೋದ್ರಿಂದ ನಿಮಗೆ ತುಂಬಾ ಹೆಲ್ತು ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ಬೋನ್ ಕೂಡ ಸ್ಟ್ರೆಂತ್ ಬರುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಅನುಭವ ನನಗಾಗಿದೆ. ಮನೆಯವರೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ಕುಡಿತೀವಿ, ಅದರಲ್ಲೂ ಸಂಡೇ ಅಂತೂ ತಿಂಡಿಗೆ ಸ್ವಲ್ಪ ಲೇಟ್ ಮಾಡಿ ಇದನ್ನೇ ಕೂಡ ನಾವೆಲ್ಲರೂ ಕುಡಿತೀವಿ. ಈಗ ಇದಕ್ಕೆ ನಾಲ್ಕು ಸ್ಪೂನ್ ಪೌಡ್ರ್ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಗಂಟಿಲ್ದೇ ಇರೋ ರೀತಿಲಿ ಕಲಿಸ್ಕೊಳ್ತಾ ಇದ್ದೀನಿ. ಇದು ಗಂಟಿಲ್ದೇ ಇರೋ ರೀತಿ ಇದ್ರೇ ಚೆಂದ, ಯಾಕಂದರೆ ಗಂಟು ಗಂಟು ಆಗಿಬಿಡುತ್ತೆ ಆಮೇಲೆ. ನೋಡಿ, ಈಗ ಇದು ಗಂಟಿಲ್ದೇ ಇರೋ ರೀತಿ ನಾನು ಚೆನ್ನಾಗಿ ಕಲಿಸ್ಕೊಂಡು ಆಲ್ರೆಡಿ ನೀರು ಕಾಯೋಕ್ಕಿಟ್ಟಿರೋದಕ್ಕೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೋಬೋದು ಕೂಡ. ನಾನು ಪುಡಿ ಮಾಡೋದು ಯಾವ ಥರ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಅಂತ ಹೇಳ್ತಾ, ಈಗ ನೀರು ಚೆನ್ನಾಗಿ ಕುದೀತಾ ಇರೋದಕ್ಕೆ ಮಿಕ್ಸ್ ಮಾಡಿದ್ಮೇಲೆ ಇದ್ರ ನಂತರ ನೋಡಿ, ಇದ್ರ ಥಿಕ್ನೆಸ್ಸು ಆಲ್ಮೋಸ್ಟು ನಮಗೆ ಗೊತ್ತಾಗ್ತಾ ಇದೆ, ಬರ್ತಾ ಬರ್ತಾ ಗಟ್ಟಿ ಆಗುತ್ತೆ. ಗಟ್ಟಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ನೀವು ಉಪ್ಪು ಹಾಕೋರು ಹಾಕೋಬೋದು, ಅಥವಾ ನಮಗೆ ಸಕ್ಕರೆ ಬೇಕಂದರೆ ಸಕ್ಕರೆ, ಇಲ್ಲಾಂದರೆ ಬೆಲ್ಲ ಕೂಡ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಸಾಲ್ಟ್
ನಾನಿಲ್ಲಿ ಸಾಲ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಕೂಡ ಆ್ಯಡ್ ಮಾಡ್ಕೊಳ್ಳೋಂಗಿದ್ರೆ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೋಬೋದು. ಇದಾದ ನಂತರ ನಾನು ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೆ. ನೆನ್ನೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವತ್ತು ಪೂಜೆ ಮಾಡಬೇಕಂತ ಹೇಳಿ ಬೆಳಗ್ಗೆನೇ ಪೂಜೆ ಎಲ್ಲ ರೆಡಿ ಆಯಿತು. ಇವಾಗ ನಾನು ತಿಂಡಿಗೆ ಟೊಮೊಟೊ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ಒಂದು ಪಾತ್ರೆಗೆ ಸಾಸಿವೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಕಡಲೆ ಬೀಜ, ಕಡಲೆಬೇಳೆನ ಹಾಕ್ಕೊಂಡು ನಾನಿಲ್ಲಿ ಹಿಂಗು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನಿಲ್ಲಿ ಒಂದು ನಾಲ್ಕು ಟೊಮೊಟೊನ ದಪ್ಪಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದನ್ನು ಸಾಫ್ಟ್ ಆಗೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಇದು ಯಾವ ಥರ ಸಾಫ್ಟ್ ಆಗಬೇಕಂತ ನೀವು ಕೂಡ ನೋಡಿ.
ಇದು ತುಂಬಾ ಸಾಫ್ಟ್ ಆಗುತ್ತೆ. ಇದು ಯಾವ ಥರ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದು ಒಂಥರ ತುಂಬಾ ಸಾಫ್ಟಾಗಿ ಗೊಜ್ಜು ಗೊಜ್ಜು ಥರ ಇದೆ. ಇದನ್ನು ನೀವು ಚಪಾತಿ, ಪೂರಿ, ರೊಟ್ಟಿ ಅಥವಾ ದೋಸೆ ಜೊತೆಗೆ ಸರ್ವ್ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಇದನ್ನು ನೀವು ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲಾನ ಹಾಕಿ ನೀವು ಈ ಥರ ಮಾಡ್ಕೊಳ್ಳೋದ್ರಿಂದ ಬೇಗ ಕೂಡ ಆಗುತ್ತೆ ಅಂತ ಹೇಳ್ತಾ, ಇವಾಗ ನಾನಿಲ್ಲಿ ಮಾಡಿಟ್ಟಂಥ ಗಂಜಿನ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಮನೆಯವರಿಗೆಲ್ಲ ಕೊಟ್ಟಾಯಿತು, ಈಗ ನಾನು ಕೂಡ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಟೇಸ್ಟು ಕೂಡ ಚೆನ್ನಾಗಿದೆ ಅಂತ ಹೇಳ್ತಾ, ಇವಾಗ ನೆಕ್ಸ್ಟು ನಾನಿಲ್ಲಿ ಟೊಮೊಟೊನ ಇನ್ನೂ ಒಂದು ಸಾರಿ ನಾನಿಲ್ಲಿ ಸೋಟಲ್ಲಿ ತಿರ್ಕೊಳ್ತಾ ಇದ್ದೀನಿ. ನಿಮಗೆ ನೋಡ್ಬೋದು ಇದೆಷ್ಟು ರೆಡ್ಡಾಗಿ ಕಲರ್ಫುಲ್ ಆಗಿದೆ ಅಂತ. ಇದಕ್ಕೆ ನಾನು ಫೈನಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿ ಇನ್ನೊಂದು ಎರಡು ನಿಮಿಷ ಬಿಟ್ಟು ಇದನ್ನು ಫ್ರೈ ಮಾಡೋಕ್ಕೆ ಬಿಟ್ಟು ಇದನ್ನು ನಾನು ಪಕ್ಕಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ.
ಇವಾಗ
ಇವಾಗ ನಾನಿಲ್ಲಿ ದೋಸೆನ
ದೋಸೆ ತವನ ಇಟ್ಕೊಂಡು ದೋಸೆ ಸಂಪನ್ನ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ನಾನಿಲ್ಲಿ ಈರುಳ್ಳಿ ದೋಸೆನ ಮಾಡ್ತಾಯಿದ್ದೀನಿ. ಈರುಳ್ಳಿ ದೋಸೆ ಮಾಡಲಿಕ್ಕೆ ನಾನು ಆಲ್ರೆಡಿ ನಾಲ್ಕು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ. ಜೊತೆಗೆ ಕರ್ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಪುಡಿ ಪುಡಿ ಆಗೋ ಥರ ಕೈಯಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಈ ಥರ ಕಲಿಸ್ಕೊಂಡ್ರೆ ಇದು ಚೆನ್ನಾಗಿ ಬೇಯುತ್ತೆ ಅಂತ ಹೇಳ್ತಾ ನೋಡಿ ಇಲ್ಲಿ ನಾನೀಗ ದೋಸೆ ಹಿಟ್ಟಿನ ಮೇಲೆ ಹಾಕ್ತಾ ಇದ್ದೀನಿ. ಈ ಥರ ಹಾಕೋದ್ರಿಂದ ಈರುಳ್ಳಿ ದೋಸೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಯಾರಿಗೆ ತಾನೇ ಇಷ್ಟ ಇಲ್ಲ ಈರುಳ್ಳಿ ದೋಸೆ? ಸೊ ನನಗೂ ಕೂಡ ತುಂಬ ಇಷ್ಟ ಆಯಿತು. ಯಾಕಂದರೆ ನಾನು ಮಾಡಿರೋ ಟೊಮೊಟೊ ಗೊಜ್ಜಿಗೆ ಈ ಈರುಳ್ಳಿ ದೋಸೆ ಅಂತೂ ತುಂಬಾ ಟೇಸ್ಟಿಯಾಗಿತ್ತು. ಇದಕ್ಕೆ ನೀವು ತುಪ್ಪ ಹಾಕೊಳ್ಳೋರು ತುಪ್ಪ ಹಾಕ್ಕೊಂಡ್ರೆ, ಎಣ್ಣೆ ಹಾಕೊಳ್ಳೋರು ಎಣ್ಣೆ ಹಾಕ್ಕೊಳ್ಳಿ. ನಾನಿಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ಯಾವ ಥರ ಬರ್ತಾ ಇದೆ ಅಂತ. ಎಲ್ಲೂ ಕೂಡ ಕಟ್ ಕಿತ್ತ ನೀವೇ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಕಟ್ಟಾಗಿಲ್ಲ ಇದು. ಈಗ ನೋಡಿ ಇನ್ನೊಂದನ್ನು ಹಾಕಿ ತೋರಿಸ್ತಾ ಇದ್ದೀನಿ ನಾನಿಲ್ಲಿ. ಇದಕ್ಕೂ ಕೂಡ ನಾನಿಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾ ಇವಾಗ ತಿಂಡಿ ರೆಡಿ ಇದೆ. ನಾನಿಲ್ಲಿ ತಟ್ಟೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನಿಲ್ಲಿ ಮಕ್ಕಳು ಕೊಡ್ತಾ ಇದ್ದೀನಿ, ಜೊತೆಗೆ ಹಸ್ಬೆಂಡ್ ಕೂಡ ತಿಂತಾ ಇದ್ದಾರೆ. ಟೈಮ್ ಕೂಡ ಆಗಿದೆ.
ಫ್ಲಿಪ್ಕಾರ್ಟಲ್ಲಿ ನಾನೊಂದು ಪಾರ್ಸಲ್ನ ಬುಕ್ ಮಾಡಿದ್ದೆ. ಇದನ್ನು ಇವತ್ತು ನಾನಿಲ್ಲಿ ಅನ್ಬಾಕ್ಸ್ನ ಮಾಡ್ತಾಯಿದ್ದೀನಿ. ಇದನ್ನು ನಾನು ನನ್ನ ಮಗಳಿಗೆ ಅಂತ ಹೇಳಿ ಬುಕ್ ಮಾಡಿದ್ದೆ. ನನ್ನ ಮಗಳಂತೂ ತುಂಬ ದಿನದಿಂದ ಕೇಳ್ತಾಯಿದ್ಲು, ಮಾಡೋಕ್ಕಾಗಿರಲಿಲ್ಲ. ಇವತ್ತು ನಾನಿಲ್ಲಿ ಬುಕ್ ಮಾಡಿರೋದು ಬಂದಿದೆ. ಇದು ಬಂದು ಕಿಚನ್ ಸೆಟ್ಟು. ಮಕ್ಳಿಗಂತೂ ತುಂಬಾ ಖುಷಿ ಆಗುತ್ತೆ. ಅದು ಯಾವ ಥರ ಅಂತ ತೋರಿಸ್ತೀನಿ ಬನ್ನಿ. ನನ್ನ ಮಗಳಂತೂ ಫುಲ್ ಖುಷಿಯಾಗಿದ್ಲು. ಇದನ್ನು ನೋಡೋಕ್ಕೊಂಥರ ಕ್ಯೂಟ್ ಕ್ಯೂಟ್ ಆಗಿತ್ತು. ನನಗೂ ಕೂಡ ಖುಷಿ ಆಯಿತು. ಇದನ್ನೇ ಇವಳಿಗೆ ಫಿಕ್ಸ್ ಮಾಡಿ ಇದನ್ನ ಜೊತೇಲಿ ಕೂತ್ಕೊಂಡು ಆಟ ಆಡೋ ತನಕ ನನಗಂತೂ ಸಾಕಾಗೋಯಿತು. ಯಾಕಂದರೆ ಇದು ಫಿಟ್ ಮಾಡೋದು ತುಂಬಾ ಕಷ್ಟ ಆಗ್ತಾಯಿತ್ತು. ಯಾಕಂದರೆ ಅದು ಫಸ್ಟ್ ಟೈಮು ಫಿಟ್ ಮಾಡೋದು ಯಾವ ಥರ ಏನಂತ ನನಗೂ ಕೂಡ ಗೊತ್ತಾಗಿರಲಿಲ್ಲ. ಫಿಟ್ ಮಾಡಿ ಅದು ಲೈಟ್ ಆನ್ ಆಗ್ತಿದ್ದಂಗೆ ಅದು ವಾಟರ್ ಫಂಕ್ಷನ್ ಕೂಡ ತುಂಬ ಚೆನ್ನಾಗಿತ್ತು. ಇದನ್ನು ನೋಡ್ತಾ ಇದ್ದರೆ ನನಗೂ ಖುಷಿ ಆಯಿತು ಅಂತ ಹೇಳ್ತಾ, ನಿಮ್ಮನೇಲಿ ಯಾರಾದರೂ ಮಕ್ಕಳಿತ್ತು ಅನ್ನೋದಾದರೆ ಇದನ್ನು ಆರ್ಡ್ರ್ ಮಾಡಿ ತರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವಾಗ ಸಂಜೆ ಆಗೋಯಿತು. ಇದಕ್ಕೆ ನಾನಿಲ್ಲಿ ಬಾಳೆಹಣ್ಣು, ಸಕ್ಕರೆ ಮತ್ತು ಕೊಬ್ಬರಿನ ಮಕ್ಕಳಿಗೆ ಈವ್ನಿಂಗ್ ಅಂತ ಹೇಳಿ ಮಾಡಿಕೊಟ್ಟೆ. ಇದಾದ ನಂತರ ನಾನು ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವ್ಲಾಗ್ ಏನಾದ್ರು ಇಷ್ಟ ಆಯಿತು ಅನ್ನೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.